ಸ್ವಲ್ಪ ಅನೀಜಿನೇಷನ್ ಇತ್ತಲ್ಲ ಅದಕ್ಕೋಸ್ಕರ ಕೋರ್ಸ್ ಕರ ಚೆಕ್ ಅಪ್ ಮಾಡಬೇಕೆ ಈ ಸಾಲ ರೈಟ್ ಯು ವಿಲ್ ಬಿ ಡಿಸ್ಚಾರ್ಜ್ ಟುಮಾರೋ ಏನಂತ ಹಾ ನಿಧಾನವಾಗಿ ಮಾತಾಡ್ತಾರೆ ಚೆನ್ನಾಗಿ ಮಾತಾಡ್ತಾರೆ ಜೊತೆ ಮಾತಾಡೋದಲ್ಲ ಈಸ್ ಓಕೆ ಯು ನಾರ್ಮಲ್ ರೋಟೀನ್ ಚೆಕ್ಅಪ್ ಬಂದಿರೋದು ನಾರ್ಮಲ್ ಆಗಿದ್ದಾರೆ ರಾಜ್ಯದ ಜನತೆಗೆ ದಸರಾ ಮಹೋತ್ಸವದ ನಾಡಹಬ್ಬದ ಶುಭಾಶಯಗಳು ಇವತ್ತು ನಾನು ಈಗ ಹೊರಟಿದ್ದೀನಿ ಮೈಸೂರಿಗೆ ನಾಳೆ ಜಂಬೂ ಸವಾರಿ ಇದೆ ಕಾರ್ಕ್ರೇಟ್ ಪರೇಡ್ ಇದೆ ಆ ಎರಡು ಮುಗಿಸ್ಕೊಂಡು ಬರ್ತೀನಿ ನಾನು ಫ್ಲಟ್ ನೆನ್ನೆ ಹೋಗಿದ್ದೆ ಸಿ ಏನಾಗಿದೆ ನೈಂಟಿ ಫೈವ್ ಪರ್ಸೆಂಟು ಫ್ಲಡ್ ಇರ್ತಕ್ಕಂಥದ್ದು ಉತ್ತರ ಕರ್ನಾಟಕದಲ್ಲೇ ಎಂಟೊಂಬತ್ತು ಜಿಲ್ಲೆಗಳಲ್ಲಿ ಫ್ಲಡ್ ಜಾಸ್ತಿ ಆಗಿದೆ ಸೊ ನೈಂಟಿ ಫೈವ್ ಪರ್ಸೆಂಟು ಬೇರೆ ರಾಜ್ಯಗಳಲ್ಲಿ ಬೇರೆ ರಾಜ್ಯಗಳಲ್ಲಿ ಕಡಿಮೆ ಇದೆ ಅಲ್ಲ ಬೇರೆ ಜಿಲ್ಲೆಗಳಲ್ಲಿ ಕಡಿಮೆ ಇದೆ ಅಲ್ಲಿ ಮಾತ್ರ ಜಾಸ್ತಿ ಇದೆ ಬೆಳಗಾಂ ಬಿಜಾಪುರ ಬಾಗಲಕೋಟೆ ಕಲಬುರಗಿ ಬೀದರ್ ಯಾದಗಿರ್ ಹುಬ್ಳಿ ಧಾರವಾಡ ಗದಗ ಈ ಜಿಲ್ಲೆಗಳಲ್ಲಿ ಜಾಸ್ತಿ ಸ್ವಾಮಿ ನಿಮ್ಮೊಂದು ಸಲಹೆ ಕೊಟ್ಟಿದ್ದಾರೆ ಸರ್ ದರ್ಶನ ಮಾಡ್ಕೋಬೇಡಿ ಕೇಂದ್ರ ಸರ್ಕಾರದ ಬಗ್ಗೆ ಅಗತ್ಯವಾದ ಕೊಡಿ ಪರಿಹಾರ ಕೊಡಿಸ್ತೀವಿ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ನೋಡಪ್ಪ ಕುಮಾರಸ್ವಾಮಿ ಅವರು ಅದು ಹೇಳಿರ್ತಕ್ಕಂಥದ್ದನ್ನ ಸ್ವಾಗತ ಮಾಡ್ತೀನಿ ಬಟ್ ಕೇಂದ್ರ ಸರ್ಕಾರ ಹಿಂದೆ ಬರಗಾಲ ಬಂದಿತ್ತಲ್ಲ ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಆಗ ನಾವ್ ಸುಪ್ರೀಂ ಕೋರ್ಟ್ ತಗೋಬೇಕಾಗ ಬಂತು ಪರಿಹಾರ ಸುಪ್ರೀಂ ಕೋರ್ಟ್ ಬಾಗಿಲು ಕಟ್ಟಿ ಸುಪ್ರೀಮ್ ಕೋರ್ಟ್ ಆರ್ಥಿಕ ಮಾಡೋದ ಮೇಲೆ ಪರಿಹಾರ ಸಿಗ್ತಿತ್ತು ಏನಾದ್ರು ಸರ್ಕಾರ ಈ ಕೊಡಿಸ್ಕೊಟ್ರೆ ಶು ಆ ನಮ್ಮ ಇವ್ರು ಇದ್ದಾರಲ್ಲ ಯಾರು ಕುಮಾರಸ್ವಾಮಿ ಇದ್ದಾರಲ್ಲ ಕೊಡಿಸ್ಕೊಡ್ಲಿ ಮೆಮ್ರೇಡ್ ಆಗಿ ಕೊಡ್ತೀವಿ ಸಮಾಜ ಉದ್ಧಾರ ಆಗೋಲ್ಲ ಅಂತ ಕುಮಾರ ಸ್ವಾಮಿ ಕುಮಾರಸ್ವಾಮ ಗೊತ್ತಿಲ್ಲ ಇದು ಸೋಶಿಯೋ ಎಕನಾಮಿಕ್ ಅಂಡ್ ಎಜುಕೇಶನಲ್ ಸರ್ವೆಸ್ ಇನ್ಇಕ್ವಾಲಿಟಿ ಇನ್ ದಿ ಸೊಸೈಟಿ ಅಲ್ವಾ ಈಕ್ವಾಲಿಟಿ ಮಾಡ್ಬೇಕಾದ್ರೆ ಏನ್ ಮಾಡಬೇಕು ಅಂಕಿಅಂಶಗಳು ಬೇಕಲ್ವಾ ನಂಬರ್ ಒನ್ ನಂಬರ್ ಟೂ ಯಾವ ಜಾತಿನಲ್ಲಿ ಬಡತನ ಇದೆ ಯಾವ ಜಾತಿನಲ್ಲಿ ನಿರುದ್ಯೋಗ ಇದೆ ಯಾವ ಜಾತಿನಲ್ಲಿ ಅನಕ್ಷರತೆ ಇದೆ ಯಾವ ಜಾತಿನಲ್ಲಿ ಜಮೀನಿಲ್ಲ ಇವೆಲ್ಲ ತಾನೇ ಈಕ್ವಾಲಿಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಂತ ಹೇಳಿರೋದು ಅಸಮಾನತೆ ತೊಲಕ್ಷಿ ಅಂತ ಅಸಮಾನತೆ ಹೋಗ್ಬೇಕಾದ್ರೆ ಅಸಮಾನತೆ ಹೋಗ್ಬೇಕಾದ್ರೆ ಈಕ್ವಾಲಿಟಿ ಬರಬೇಕಲ್ವಾ ಎಲ್ಲರೂ ಮುಖ್ಯವಾಗಿ ಬರಬೇಕಲ್ವಾ ಹಾ ಹಿಂಗೆ ಸೊಸೈಟಿ ಮುಂದುವರಿಸಬೇಕ ಸಿ ಜೆ ಅವರು ಅವರು ಅಸಮಾನತೆ ಹಿಂಗೇ ಇರಬೇಕು ಸಮಾಜದಲ್ಲಿ ಈಕ್ವಾಲಿಟಿ ಬರಲೇಬಾರದು ಇದನ್ನ ಬಯಸೋದು ಯಾವಾಗಲೂ ಬಿಕಾಸ್ ದೇ ವಾಂಟೆಡ್ ಒನ್ ಕಮ್ಯುನಿಟಿ ಸುಪ್ರೀಮಿಸಿ ಇರಬೇಕು ಅದನ್ನ ಬಿಟ್ಟು ಬೇರೆ ಏನು ಯೋಚನೆ ಮಾಡಲ್ಲ ಈಗ ಜಾತಿ ಗಣತಿಯವರು ಕೇಂದ್ರ ಸರ್ಕಾರದವರು ಮಾಡ್ತಾರಲ್ಲ ಯಾಕೆ ಮಾಡ್ತಾ ಇದ್ರು ನಮ್ಮ ಒತ್ತಾಯದ ಮೇಲೆ ಮಾಡ್ತಾ ಇರೋದು ರಾಹುಲ್ ಗಾಂಧಿ ಅವರು ಒತ್ತಾಯದ ಮೇಲೆ ಮಾಡ್ತಾ ಇರೋರು